ಗುರುಗಳಾಗಿರ್ಬಹುದು ಆತ್ಮೀಯ ಪರಿಸ್ಥಿತಿ ಇವತ್ತ ಮೂಲಕ ರೈತ ಯಾವ ಉದ್ಯೋಗನೂ ನನಗಿಲ್ಲ ಯಾವ ಸಣ್ಣ ಉದ್ಯೋಗನೂ ಇಲ್ಲ ಇವತ್ತು ನಾನು ಕತ್ತಿಗೆ ನೀರು ಹಾಸ್ತಿದ್ದು ನನ್ನ ಜನ ಗುರುತಿರ್ಸಿ ಇವತ್ತು ನನ್ನ ನನ್ನ ಕುರ್ಚಿ ಮತ್ತು ಕ್ಷೇತ್ರ ಜನ ಇವತ್ತು ನನ್ನ ಆಶೀರ್ವಾದ ಮಾಡಿ ಎಮ್ ನಮ್ಮ ಪರಿಸ್ಥಿತಿ ನಮ್ಮಿಂದ ತಗೊಂಡು ಕಬ್ಬಾ ತಗೊಂಡು ಅವ್ರು ಎ ಸಿ ನಾವು ಕೂತಾರೆ ಬೀದಿ ಮಾಡಿ ಇವತ್ತು ನಮ್ಮ ಪರಿಸ್ಥಿತಿ ಈ ದೇಶಕ್ಕೆ ಅನ್ನ ಕೊಡ್ತಕ್ಕ ರೈತ ಇವತ್ತು ಬೀದಿ ಮಗದ ಬೀದಿ ಮಗದ ಅದಕ್ಕೆ ನಾನು ಜಾಸ್ತಿ ಎದ್ದು ಮಾತಾಡಕ್ಕೆ ಹಂಗೆ ಯಾಕಂತಂದ್ರೆ ಇವತ್ತು ನಮ್ಮ ಶಶಿಕಾಂತ ಗುರುಗಳು ಒಂದು ಮಾತು ಹೇಳಿದ್ರು ನೀವ್ ಒಳಗ ನಮ್ಮ ರೈತರ ಪರವಾಗಿ ಕಬ್ಬಿನ ಪರವಾಗಿ ನಾನು ಇದನ್ನ ಮೊನ್ನೊಂದು ಇಂಟ್ರ್ಯೂದಾಗ ನಾನು ಬಟ್ ನೀವು ಆ ಇಂಟ್ರ್ಯೂದಾಗ ಆ ಮಾತಾಡಿದ ಮಾತು ಕಟ್ ಮಾಡಿದ್ರು ಅವರು ನಾನು ಅಸೆಂಬ್ಲಿಗೆ ಹೋಗಿ ಎರಡೂವರೆ ವರ್ಷ ನಾನು ಒಳಗೆ ಕೂತ್ಕೊಂಡ ಕೇತನ ಮಾತುಗಳು ಯಾವ ಭಾಗದ ಎಂ ಎಲ್ ಎ ಏನ್ ಮಾತಾಡ್ತಾರೋ ಯಾವ ಭಾಗದ ಎಂ ಎಲ್ ಎ ತಮಗೆ ಸಂಬಂಧಪಟ್ಟಂಗೆ ಏನ್ ಮಾತಾಡ್ತಾರೋ ಇವತ್ತು ತಾವೆಲ್ಲ ನೋಡಿದಿರಿ ಇವತ್ತು ಹಾಸನ ಸೈಡ್ ಎಂ ಎಲ್ ಎಗ ಅಡಿಕೆಗೆ ಸಂಬಂಧಪಟ್ಟಂಗೆ ಏನಾರ ಅಂತಂದ್ರ ಅವ್ರ ಪಕ್ಷಾತೀತವಾಗಿನ ಎಲ್ಲರೂ ಯತ್ನ ಆ ಕಡೆ ತೆಂಗಿನಕಾಯಿಗೆ ಸಂಬಂಧ ಪಟ್ಟಂಗೆ ಬಂದು ಸಮಸ್ಯೆಗಳು ಬಂದ್ರ ಅವರು ಪಕ್ಷಾತೀತವಾಗಿನ ಯತ್ನ ನಿಂತ್ಕೊಂಡು ಅವ್ರವ್ರ ಪರವಾಗಿ ಮಾತಾಡುವಂತ ಮಾಡ್ತಾರ ಮಾತಾಡ್ತಾರ ಆದ್ರ ಈ ಕಡಿ ಭಾಗ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಆ ಪ್ರಯತ್ನಗಳ ನನ್ನ ಎರಡೂವರೆ ವರ್ಷದಾಗ ನೋಡಾಕ ನನಗೆ ಸಿಗ್ಲಿಲ್ಲ ಯಾಕೆ ಸಿಗ್ಲಿಲ್ಲಪ್ಪ ಅಂತಂದ್ರ ಇವತ್ತು ತಮಗೆಲ್ಲ ಸತ್ಯ ಅದ ಸತ್ಯದ ನಿಮಗ್ ಗೊತ್ತೈತಿ ಏನ್ ಸತ್ಯ ಐತ್ಪಾ ಅಂತಂದ್ರ ಯಾರು ರಾಜಕಾರಣಿಗಳು ಅವರ ಮಾಲೀಕರ ಅದಕ್ಕೆ ನಾನು ಜಾಸ್ತಿ ಏನು ಮಾತಾಡಂಗಿಲ್ಲ ನಾನು ಇವತ್ತ ಸುಮ್ಮನೆ ನನ್ನ ಒಂದು ಒಂದು ರಿಕ್ವೆಸ್ಟ್ ನೀವು ಇವತ್ತು ಮುಗಿಸ್ಕೋತಿರೋ ನಾಳೆ ಮುಗಿಸ್ಕೋತಿರೋ ನಾಡದ ಮುಗಿಸ್ಕೋತಿರೋ ನನ್ನ ಪರವಾಗಿ ನಿಮಗ ಈ ಒಂದು ಈ ಧರಣಿಗೆ ಸಂಬಂಧಪಟ್ಟಂಗೆ ಏನಾದ್ರೂ ನನ್ನ ಸೇವೆ ಬೇಕಂತಂದ್ರೆ ನಾನು ನೀವು ಎಡದೂ ಸಿರ್ತೀರಿ ನಿಮ್ಮ ಜೋಡಿ ಕೊಂಡು ನಾನು ಕೆಲಸ ಮಾತು ಅದಕ್ಕೆ ಸಂಬಂಧಪಡುವಂತ ಏನಾದ್ರೂ ನನಗೆ ಸೇವೆ ಮಾಡುವಂತ ಅವಕಾಶ ಸಿಕ್ಕ್ರನು ನೀವು ನನ್ನ ಕೇಳ್ರಿ ನಾನು ಏನು ಇಲ್ಲದ ನನಗೆ ಮನಸ್ಸು ಹಸನದಿಂದ ನಿಮ್ಗೆ ಸಹಾಯ ಮಾಡುವಂತ ಕೆಲಸ ಮಾಡ್ತಾನು ನಿಮ್ಗೆ ಏನ್ ಬೇಕಾಗಿರ್ಬೋದು ನಾ ಇದೇ ಹೇಳ್ತಾರೆ ನೀವು ಏನೇ ಕೇಳಿದ್ರು ನಾನು ಇದುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನು ಆ ದೇವರು ನಿಮ್ಗ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳ್ಕೊಂಡು ನಾನು ಒಂದೆರಡು ಮಾತು ಮುಗಿಸ್ತೀನಿ ನಮಸ್ಕಾರ